ನಿಮ್ಮನ್ನ ಹಣಕಾಸು ಮಂತ್ರಿ ಮಾಡಿದ್ದು ದೇವೇಗೌಡ.
ದೇವೇಗೌಡರು ಜನತಾ ಪರಿವಾರವನ್ನ ಬಿಟ್ಟು ಜನ ಸಮಾಜವಾದಿ ಜನತಾ ಪಕ್ಷ ಅಂತ ಮಾಡಿ, ಸಜಾಪ ಅಂತ ಮಾಡಿ, ಸ್ಪರ್ಧೆ ಮಾಡಿ ಗೆದ್ದಿದ್ದು ಒಂದೇ ಸ್ಥಾನ, ಗೆದ್ದಿದ್ದು ಒಂದೇ ಸ್ಥಾನ. ಅದಾದ ನಂತರ ಮತ್ತೊಮ್ಮೆ ಮಾತುಕತೆ ಆಗಿ ಎಲ್ಲ ಆಗಿ ಸಜಾಪವನ್ನ ಜನತಾದಳದೊಂದಿಗೆ ವಿಲೀನ ಮಾಡಿದ್ದು ಮರ್ತೋಗಿದ್ದಾರೆ ಜನ.
ಯಾರು ನಿಮ್ಮನ್ನ ಹಣಕಾಸಿನ ಮಂತ್ರಿ ಮಾಡಿದ್ದು? ನೀವೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಏನಾದ್ರು ಬಂದಿದ್ರ? ನೀವು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಏನಲ್ಲ, ಹೈಕೋರ್ಟ್ ಅಡ್ವೊಕೇಟು ಅಲ್ಲ. ಮೈಸೂರಲ್ಲಿ ಒಂದೆರಡು ಎರಡು ಕೇಸ್ ನಡೆಸಿದ್ರು.
ವೈ ಎಸ್ ವಿ ದತ್ತ ಅವರು ಮಾತನಾಡ್ತಾರೆ, ಉತ್ತರದಲ್ಲಿ ಜೆಡಿಯು, ದಕ್ಷಿಣದಲ್ಲಿ ಜೆಡಿಎಸ್ ಅಂತ. ನಿಜಕ್ಕೂ ಇಪ್ಪತ್ತೈದು ವರ್ಷ ಆಗಿರುವಂತಹ ಒಂದು ಪ್ರಾದೇಶಿಕ ಪಕ್ಷ ಈ ರೀತಿಯಾಗಿ ಒಂದು ಭಾರತೀಯ ಜನತಾ ಪಕ್ಷವನ್ನ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ಬಂತಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ರಾಜಕೀಯದಲ್ಲಿ ಬೆಳೆಸಿದ್ದೇ ನಾನು, ಅವರನ್ನ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ದೇ ನಾನು, ಇದನ್ನ ಹೇಳಿದಂತವರು ಎಚ್ ಡಿ ದೇವೇಗೌಡರು. ಜನತಾ ದಳದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವದ ಸಮಯದಲ್ಲಿ ಎಚ್ ಡಿ ದೇವೇಗೌಡರು ತೊಂಬತ್ತೆರಡು ವಯಸ್ಸಿನಲ್ಲೂ ಸಹ ರಾಜಕೀಯವಾಗಿ ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರನ್ನ ನಾನು ಫೈನಾನ್ಸ್ ಮಿನಿಸ್ಟರ್ ಮಾಡದ ಹೋಗಿದ್ರೆ ಅವರು ಮುಖ್ಯಮಂತ್ರಿ ಆಗ್ತಿದ್ರ ಎಂಬ ಪ್ರಶ್ನೆ ಕೇಳಿದ್ದಾರೆ. ದೇವೇಗೌಡರು ಜನತಾ ಪರಿವಾರವನ್ನ ಬಿಟ್ಟು ಜನ ಸಮಾಜವಾದಿ ಜನತಾ ಪಕ್ಷ ಅಂತ ಮಾಡಿ, ಸಜಾಪ ಅಂತ ಮಾಡಿ, ಸ್ಪರ್ಧೆ ಮಾಡಿ ಗೆದ್ದಿದ್ದು ಒಂದೇ ಸ್ಥಾನ, ಗೆದ್ದಿದ್ದು ಒಂದೇ ಸ್ಥಾನ. ಅದಾದ ನಂತರ ಮತ್ತೊಮ್ಮೆ ಮಾತುಕತೆ ಆಗಿ ಎಲ್ಲ ಆಗಿ ಸಜಾಪವನ್ನ ಜನತಾದಳದೊಂದಿಗೆ ವಿಲೀನ ಮಾಡಿದ್ದು ಮರ್ತೋಗಿದ್ದಾರೆ ಜನ. ಜನರಿಗೆ ಮೆಮೊರಿ ಪವರ್ ಕಡಿಮೆ ಇದೆ, ದೇವೇಗೌಡರಿಗೆ ಮೆಮೊರಿ ಪವರ್ ಬಹಳ ಜಾಸ್ತಿ ಇದೆ. ದೇವೇಗೌಡರಿಗೆಲ್ಲ ಗೊತ್ತಿದೆ, ಆದ್ರೂ ಸಹ ಈ ವಿಚಾರವನ್ನ ಅವರು ನಿನ್ನೆ ಪ್ರಸ್ತಾಪ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಅತ್ಯಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯದ ಬಗ್ಗೆ ಮಾತನಾಡುವಂತವರು ಎಚ್ ಡಿ ದೇವೇಗೌಡರು. ಅವರು ಬಿಟ್ರೆ ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯನವರು. ಇಡೀ ರಾಜಕೀಯ ಕರ್ನಾಟಕದ ರಾಜಕೀಯ ಕ್ಷೇತ್ರದಲ್ಲಿ ಈ ಮೂರು ಜನ ಯಾವಾಗ್ಲೂ ರಾಜಕೀಯ ಮಾತನಾಡ್ತಾರೆ. ಅದರಲ್ಲಿ ಎಚ್ ಡಿ ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡಿರುವಂತಹ ವಿಚಾರ.
ಸಿದ್ದರಾಮಯ್ಯನವರು ಪಕ್ಷೇತರವಾಗಿ ಗೆಲ್ತಾರೆ, ಅದಾದ ನಂತರ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಆಗ್ತಾರೆ ಅಂತ ವ್ಯಂಗ್ಯಾಗಿ ಮಾತಾಡ್ತಾರೆ. ಅದಾದ ಮೇಲೆ ರಾಮಕೃಷ್ಣ ಹೆಗಡೆ ಅವರು ಇದರಲ್ಲಿ ಒಂದ್ ಸಚಿವರಾಗ್ತಾರೆ ಅಂತಾರೆ, ನಾನ್ FINANACE ಮಿನಿಸ್ಟರ್ ಮಾಡಿದೆ ಅಂತ ಹೇಳ್ತಾರೆ. ಯಾವ ಲೆಕ್ಕಾಚಾರದಲ್ಲಿ ಒಂದೇ ಒಂದು ಇಟ್ಕೊಂಡು ದೇವೇಗೌಡರು ಒಬ್ರೇ ಸ ಜನತಾದಳವನ್ನ ಕಟ್ಟುಬಿಟ್ರ? ಜನತಾ ಪರಿವಾರದಲ್ಲಿ ಜನತಾ ಪಕ್ಷ ಜನತಾ ದಳದಲ್ಲಿದ್ದಂತಹ ಅಷ್ಟು ಘಟಾನುಘಟಿ ನಾಯಕರುಗಳೆಲ್ಲನೂ ಏನಾದ್ರು ಅವ್ರ ಕೊಡುಗೆ ಇಲ್ವಾ? ಬೈರೇಗೌಡ್ರು, ನಂಜೇಗೌಡ್ರು, Mirajuddin Patel, C M Ibrahim, P G R Scindia, Manjunath ಅವರು, ಇವರೆಲ್ಲ ಜನತಾದಳದಲ್ಲಿ ಇದ್ದಂತವ್ರಲ್ವಾ? ಇವರೆಲ್ಲ ಜನತಾದಳ ಕಟ್ಟಿಲ್ವಾ? ಜನತಾದಳವನ್ನ ಕಟ್ಟಿ ಬೆಳೆಸಿ ಜೀವರಾಜ್ ಆಳ್ವ ಅವರು ಇವರೆಲ್ಲರೂ ಕಟ್ಟಿಸಿ ಕಟ್ಟಿ ಬೆಳೆಸಿದಂತಹ ಜನತಾದಳವನ್ನೇ ಬಿಟ್ಟು ಇವರೋಗಿ ಸ್ವತಂತ್ರವಾಗಿ ಸಮಾಜವಾದಿ ಜನತಾದಳ ಅಂತ ಕಟ್ಟಿದಂತವರು ಇವತ್ತು ಜನತಾದಳದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಪ್ರಾದೇಶಿಕ ಪಕ್ಷ ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಂಡು ಇಪ್ಪತ್ತೈದು ವರ್ಷ ಆಗಿದೆ ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ತಾರೆ. ಆದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ಪ್ರಾದೇಶಿಕ ಪಕ್ಷ ಅಷ್ಟು ದೊಡ್ಡವಾಗಿ ಬೆಳಿಬಹುದಾಗಿತ್ತು, ಆದ್ರೆ ಬೆಳೆಸ್ಲಿಲ್ಲ. ಸಿದ್ದರಾಮಯ್ಯನವರು ರಾಜ್ಯಾಧ್ಯಕ್ಷರಾದಂತ ಸಮಯದಲ್ಲಿ ಐವತ್ತೆಂಟು ಸ್ಥಾನಗಳನ್ನ ಜನತಾದಳ ಗಳಿಸುತ್ತೆ. ಅದಾದ ನಂತರ ಜನತಾದಳ ಗಳಿಸಿದ್ದೆಷ್ಟು, ಇವತ್ತಿರೋದೆಷ್ಟು? ಬರೀ ಹದಿನೆಂಟು ಸ್ಥಾನಗಳು. ಯಾವ ಬಿಜೆಪಿಯನ್ನ ವಿರೋಧ ಮಾಡ್ಕೊಂಡು ಬಂದಿದ್ರು, ಯಾವ ಬಿಜೆಪಿ ವಿರುದ್ಧ ನಿಂತಿದ್ರು, ಅದೇ ಜನತಾದಳದವರು ಇವತ್ತು ಅವರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಜೊತೆನೂ ಮೈತ್ರಿ ಮಾಡ್ಕೊಂಡಿದ್ರು, ಈಗ ಬಿಜೆಪಿ ಜೊತೆನೂ ಮೈತ್ರಿ ಮಾಡ್ಕೊಂಡಿದ್ದಾರೆ. ನಾವು ಸಿದ್ದರಾಮಯ್ಯನವ್ರ ಪರ ಮಾತಾಡ್ತಾ ಇಲ್ಲ, ನಾವು ಇನ್ನೊಬ್ಬರ ಪರ ಮಾತಾಡ್ತಾ ಇಲ್ಲ, ಜನತಾದಳದ ವಿರುದ್ಧ ಮಾತನಾಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರನ್ನ ಬೆಳೆಸಿದ್ದು ನಾನು, ನಾನ್ FINANACE ಮಿನಿಸ್ಟರ್ ಮಾಡದೆ ಹೋಗಿದ್ದಿದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಿದ್ರ ಅಂತ ಹೇಳಿದ್ರಲ್ಲ. ಇಡೀ ಕರ್ನಾಟಕದಲ್ಲಿ ಅಹಿಂದ ವರ್ಗ ಅಂತ ಇದೆ, ಸುಮಾರು ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗ ಇದೆ. ಆ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗವನ್ನ ಪ್ರತಿನಿಧಿಸ್ತಾ ಇರುವಂತದ್ದು ಸಿದ್ದರಾಮಯ್ಯನವರು, ಅದು ಎಲ್ರಿಗೂ ಗೊತ್ತಿದೆ. ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಮಾಡಿದ ಮೇಲೆ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಉಚ್ಚಾಟನೆ ಮಾಡ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಜನತಾ ದಳವನ್ನ ಕಟ್ಲಿಕ್ಕೆ ಇವ್ರ ಕೈಯಲ್ಲಿ ಆಗಿಲ್ಲ. ಮುಖ್ಯಮಂತ್ರಿ ಆಗ್ಬೇಕಾದಂತಹ ಕುಮಾರಸ್ವಾಮಿ ಅವರು ತಂದೆಯ ಮಾತನ್ನು ವಿರೋಧ ಮಾಡಿ ಇಪ್ಪತ್ತು ತಿಂಗಳಿಗೆ, ಇಪ್ಪತ್ತೇ ತಿಂಗಳು ಅವರು ಶಾಸಕರಾಗಿದ್ದದ್ದು, ಇಪ್ಪತ್ತೇ ತಿಂಗಳು, ಅದಕ್ಕೆ ಮುಂಚೆ ಸಂಸದರಾಗಿದ್ದಂಥವ್ರು ಇಪ್ಪತ್ತು ತಿಂಗಳು ಶಾಸಕರಾಗಿದ್ದಂತಹ ಕುಮಾರಸ್ವಾಮಿ ಅವರು ಅಂದಿನ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿ ಯಡಿಯೂರಪ್ಪನವ್ರ ಜೊತೆ ಸೇರಿ ಪಕ್ಷ ಸರ್ಕಾರ ರಚನೆ ಮಾಡ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ವಚನ ಭ್ರಷ್ಟರಾಗ್ತಾರೆ.
ಆ ಟೈಮಲ್ಲಿ ಆ ಇಪ್ಪತ್ತು ತಿಂಗಳು ಪಕ್ಷವನ್ನ ಕಟ್ಟಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಾಗಿ ಮನೆ ಬಾಗಿಲಿಗೆ ಬರುತ್ತೆ. ಆಗ ಒಂದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂತವರು ಕುಮಾರಸ್ವಾಮಿ ಅವರು. ಆ ಒಂದು ವರ್ಷಗಳ ಕಾಲ ಪಕ್ಷವನ್ನ ಕಟ್ಟಲಿಲ್ಲ. ಇವತ್ತಿಗೂ ಜೆಡಿಎಸ್ ಪಕ್ಷ ಎಲ್ಲಿದೆ ಅಂತಂದ್ರೆ ದಕ್ಷಿಣ ಕರ್ನಾಟಕ ಭಾಗದ ಒಂದಷ್ಟು ಜಿಲ್ಲೆಗಳನ್ನ ಬಿಟ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಬಿಜಾಪುರ ಭಾಗ ಒಂದಷ್ಟು ಕಡೆ ಬಿಟ್ರೆ ಜೆಡಿಎಸ್ ಪಕ್ಷ ಅಸ್ತಿತ್ವದಲ್ಲೇ ನಾವು ಕಾಣ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಕಟ್ಟಿಲ್ಲ ಇವರು, ಪಕ್ಷವನ್ನೇ ಕಟ್ಟಲಿಲ್ಲ. ಇಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ಏನ್ ಮಾತನಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ. ಪ್ರಾದೇಶಿಕ ಪಕ್ಷ, ಇದು ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಂಡಿರುವಂತದ್ದು. ವೈ ಎಸ್ ವಿ ದತ್ತ ಅವರು ಮಾತನಾಡ್ತಾರೆ, ಉತ್ತರದಲ್ಲಿ ಜೆಡಿಯು, ದಕ್ಷಿಣದಲ್ಲಿ ಜೆಡಿಎಸ್ ಅಂತ. ನಿಜಕ್ಕೂ ಇಪ್ಪತ್ತೈದು ವರ್ಷ ಆಗಿರುವಂತಹ ಒಂದು ಪ್ರಾದೇಶಿಕ ಪಕ್ಷ ಈ ರೀತಿಯಾಗಿ ಒಂದು ಭಾರತೀಯ ಜನತಾ ಪಕ್ಷವನ್ನ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ಬಂತಲ್ಲ. ಭಾರತೀಯ ಜನತಾ ಪಕ್ಷದ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ಬಂತಲ್ಲ. ಒಂದು ಪ್ರಾದೇಶಿಕ ಪಕ್ಷ T D P, D M K, A D M K, Telangana T R S ಈ ರೀತಿಯಾಗಿ ಬೆಳಿಬೇಕಾದಂತಹ ಜೆಡಿಎಸ್ ಪಕ್ಷ ಇವತ್ತು ಹೇಳ್ತಾ ಇದೆ, ಭಾರತೀಯ ಜನತಾ ಪಕ್ಷದೊಂದಿಗೆ ಉತ್ತರದಲ್ಲಿ ಜೆಡಿಯು, ದಕ್ಷಿಣದಲ್ಲಿ ಜೆಡಿಎಸ್ ಅಂತ ಹೇಳ್ತಾ ಇದೆ. ಏನಾಗಿದೆ? ಪ್ರಾದೇಶಿಕ ಪಕ್ಷಗಳನ್ನ ಜನ ಒಪ್ಕೊಳ್ಳೋಕೆ ತಯಾರಾಗಿದ್ದಾರೆ, ಆದ್ರೆ ಸಿಕ್ಕಂತ ಅವಕಾಶವನ್ನ ಜೆಡಿಎಸ್ ಪಕ್ಷ ಮಾಡ್ಕೊಂಡ್ಲಿಲ್ಲ. ಯಾವಾಗ್ಲೂ ಹೊಂದಾಣಿಕೆ ರಾಜಕಾರಣನೇ ಮಾಡ್ಕೊಂತ ಬಂದ್ಬಿಡ್ತಲ್ಲ. ಇಪ್ಪತ್ತೈದು ವರ್ಷಗಳಿಂದ ಜೆಡಿಎಸ್ ಪಕ್ಷವನ್ನ ನಾವು ನೋಡ್ತಾ ಇದ್ದೀವಿ. ಇಪ್ಪತ್ತೈದು ವರ್ಷಗಳು ಸಹ ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ನೀವು ನೋಡ್ಕೊಂತ ಬನ್ನಿ. ಕಳೆದ ಚುನಾವಣೆಯಲ್ಲಿ ನಮ್ಗೆ ಯಾಕೆ ಎಷ್ಟು ಸ್ಥಾನ ಕಡಿಮೆ ಕೊಟ್ರಿ, ನಮ್ಮನ್ನ ಯಾಕೆ ನೀವು ಬೆಂಬಲಿಸ್ಲಿಲ್ಲ ಅಂತ ಹೇಳ್ತಾರಲ್ಲ. ಜನಕ್ಕೆ ಜೆಡಿಎಸ್ ಪಕ್ಷ ಅಂತಂದ್ರೆ ಒಂದು ಕುಟುಂಬ ರಾಜಕಾರಣ, ಕುಟುಂಬಕ್ಕೋಸ್ಕರ ಪಕ್ಷ ಅಂತೇಳಿ ಮನವರಿಕೆ ಆಗೋಗಿದೆ. ಅವ್ರು ಯಾರ ಜೊತೆ ಬೇಕಾದ್ರೂ ಸೇರ್ತಾರೆ ಅಂತೇಳಿ ಅವರಿಗೆ ಮನವರಿಕೆ ಆಗೋಗಿದೆ. ಈಗ ಅನಿವಾರ್ಯವಾಗಿ ಯಾವ ಭಾರತೀಯ ಜನತಾ ಪಕ್ಷವನ್ನ ಟೀಕೆ ಮಾಡ್ತಾ ಬಂದ್ರು ಅದೇ ಭಾರತೀಯ ಜನತಾ ಪಕ್ಷದೊಂದಿಗೆ ಇವತ್ತು ಕೈ ಜೋಡಿಸಿದ್ದಾರೆ. ಲೋಕಸಭೆಯಲ್ಲಿ ಮೂರು ಟಿಕೆಟ್ಗಳನ್ನ ತಗೊಳ್ಕೊಳ್ತಾರೆ. ಮೂರು ಟಿಕೆಟ್ಗಳು ತಗೊಂಡು ಎರಡರಲ್ಲಿ ಗೆಲ್ತಾರೆ. ಒಂದ್ಸರಿ ಒಂದು ಮಿನಿಸ್ಟರ್ ಆಗಿದ್ದಾರೆ. ಈಗ ಒಂದು ಅದ್ಭುತವಾದಂತಹ ಪ್ರಾದೇಶಿಕ ಪಕ್ಷ ಕಟ್ಬೋದಾಗಿತ್ತು. ಇವತ್ತು ಎಚ್ ಡಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರೆ, ನಾನ್ ಮಾಡಿದ್ದು ಅಂತಾರೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಜೆಡಿಎಸ್ ಪಕ್ಷ ಐವತ್ತೆಂಟು ಸ್ಥಾನವನ್ನ ಗಳಿಸಿದಂತ ಜೆಡಿಎಸ್ ಪಕ್ಷ ಇವತ್ತು ಹದಿನೆಂಟಕ್ಕೆ ಬಂದಿದೆ. ಓಲಿ ಐವತ್ತೆಂಟರ ಮೇಲೇನಾದ್ರೂ ಕ್ರಾಸ್ ಆಗಿತ್ತ ಬೇರೆಯವರು ಅಧ್ಯಕ್ಷರಾಗಿರುವ ಸಮಯದಲ್ಲಿ ಅಂದ್ರೆ ಅದು ಇಲ್ಲ.
ಐವತ್ತೆಂಟು ಕ್ರಾಸ್ ಆಗಿಲ್ಲ, ಈ ಹದಿನೆಂಟಕ್ಕೆ ಬಂದಿದೆ. ಇಪ್ಪತ್ತೈದು ವರ್ಷಗಳ ಒಂದು ಪ್ರಾದೇಶಿಕ ಪಕ್ಷ ಇವತ್ತು ಸ್ವತಂತ್ರವಾಗಿ ಅಧಿಕಾರ ಹಿಡಿಬೇಕಾಗಿತ್ತು. ನೂರ ಹದಿಮೂರು ಸ್ಥಾನಗಳನ್ನ ಅಧಿಕಾರದಲ್ಲಿ ಹಿಡಿಯುವಂತ ಶಕ್ತಿಯನ್ನ ಸಂಪಾದನೆ ಮಾಡ್ಬೇಕಾಗಿತ್ತು. ಆದರೆ ಜೆಡಿಎಸ್ ಪಕ್ಷ ಎಲ್ಲದರಲ್ಲೂ ವಿಫಲ ಆಯಿತು, ಎಲ್ಲದರಲ್ಲೂ ವಿಫಲ ಆಯಿತು. ಬಹಳ ಖುಷಿ ಇತ್ತು, ಕರ್ನಾಟಕದಲ್ಲೂ ಒಂದು ರಾಜಕೀಯ ಪ್ರಾದೇಶಿಕ ಪಕ್ಷ ಆಗ್ಬೇಕು. ಕೆಜೆಪಿ ಕಟ್ಟಿದ್ರು, ಯಡಿಯೂರಪ್ಪನವ್ರು ಒಂದು ವರ್ಷಕ್ಕೆ ವಿಲೀನ ಮಾಡ್ಕೊಂಡ್ಬಿಟ್ರು. ಜೆಡಿಎಸ್ ಪಕ್ಷ ಒಂದಿತ್ತು, ಜೆಡಿಎಸ್ ಪಕ್ಷ ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ತಾ ಇದ್ದಾರೆ. ವೈ ಎಸ್ ವಿ ದತ್ತ ಅವರು ಹೇಳುವಂತಹ ಮಾತುಗಳನ್ನ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ ರೀ. ಒಂದು ಭಾರತೀಯ ಜನತಾ ಪಕ್ಷವನ್ನ ಅವಲಂಬಿಸಿಕೊಂಡಿದ್ದೀವಿ ಅಂತ ನೇರವಾಗಿ ಜೆಡಿಗೆ ಕಂಪೇರ್ ಮಾಡ್ತಾರೆ ಅಂತಂದ್ರೆ ಜೆಡಿಎಸ್ ಪಕ್ಷ ಎಲ್ಲಿದೆ ಅಂತ ಹುಡುಕುವಂತಹ ಪರಿಸ್ಥಿತಿಗೆ ಬಂದಿದೆಯಲ್ಲ. ಭಾರತೀಯ ಜನತಾ ಪಕ್ಷದವರು ಕೊಡುವಂತಹ ಮೂರು ಸ್ಥಾನಗಳನ್ನ ಹಿಡ್ಕೊಂಡು ಆ ಮೂರು ಸ್ಥಾನಗಳಲ್ಲಿ ತೃಪ್ತಿ ಪಡುವಂತಹ ಪಕ್ಷವಾಗಿ ಇವತ್ತು ಜೆಡಿಎಸ್ ಪಕ್ಷ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಮೈತ್ರಿ ಮುಂದುವರೆದ್ರೆ ಮೈತ್ರಿ ಮುಂದುವರೆದ್ರೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ಸ್ಥಾನಗಳು, ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ಸ್ಥಾನಗಳು, ಮಧ್ಯ ಕರ್ನಾಟಕದ ಏನು ಹರಿಹರ ಕೊಡ್ಬೋದು, ಶಿವಮೊಗ್ಗ ಗ್ರಾಮೀಣ ಕೊಡ್ಬೋದು, ಎರಡು ಸ್ಥಾನಗಳನ್ನ ಜೆಡಿಎಸ್ಗೆ ಬಿಟ್ಕೊಡ್ಬೋದು. ಆ ಕಡೆ ಉತ್ತರ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಡಿ ಕೊಡ್ಬೋದು, ಒಂದಷ್ಟು ಸ್ಥಾನಗಳನ್ನ ಕೊಡ್ಬೋದು. ಅದು ಬಿಟ್ರೆ ಬೇರೆ ಎಲ್ಲಿ ಜೆಡಿಎಸ್ ಗೆ ನೀವು ಅವಕಾಶ ಕೊಡ್ತೀರಿ? ಒಂದ್ ನಲವತ್ತು ಐವತ್ತು ಸ್ಥಾನಗಳಿಗೋಸ್ಕರವಾಗಿ ಇಡೀ ಪ್ರಾದೇಶಿಕ ಪಕ್ಷವನ್ನ, ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಂಡಿರುವಂತದ್ನ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಅವರು ಕೊಡುವಂತದಕ್ಕೆ ಕೈ ಚಾಚ್ಕೊಂಡು ಕೂತಿರುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡವ್ರು ಯಾರು? ದೇವೇಗೌಡರಿಗೆ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ತೊಂಬತ್ತೆರಡು ವಯಸ್ಸಿನಲ್ಲೂ ಸಹ ನಾನು ಪಕ್ಷ ಕಟ್ಟುತ್ತೇನೆ ಅಂತ ಹೇಳ್ತಾರಲ್ಲ, ಆಶ್ಚರ್ಯ ಆಗುತ್ತೆ. ತೊಂಬತ್ತೆರಡು ವಯಸ್ಸಿನಲ್ಲಿ ನಾನು ಪಕ್ಷ ಕಟ್ತೀನಿ ಅಂತಲ್ಲ, ಅಂತಹ ದೇವೇಗೌಡರು ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತಹ ಆಗಿರುವಂತಹ ವ್ಯಕ್ತಿಯನ್ನ ಈ ರೀತಿ ಟೀಕೆ ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಸಿದ್ದರಾಮಯ್ಯನವರು ಹತ್ ಅದೆಷ್ಟು ಆ ದಾಖಲೆಯ ಬಡ್ಜೆಟ್ ಅನ್ನ ಮಂಡಿಸಿದ್ರಲ್ಲ, ದಾಖಲೆಯ ಬಡ್ಜೆಟ್ ಮಂಡಿಸಿದ್ರಲ್ಲ, ಅವ್ರು ಹೇಳ್ತಾರೆ, ದೇವೇಗೌಡರು ಹೇಳ್ತಾರೆ, ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ವಕೀಲರ, ಹೈಕೋರ್ಟ್ ವಕೀಲರ, ಓಲೆ ಎಲ್ಲ ಜಿಲ್ಲೆಗೆ, ಮೈಸೂರಲ್ಲಿ ಜಿಲ್ಲಾ ಕೋರ್ಟ್ ನಲ್ಲಿ ಏನೋ ಒಂದ್ ಸಣ್ಣ ಪುಟ್ಟ ವಕಾಲತ್ತು ವಹಿಸ್ಕೊಳ್ತಾ ಇದ್ರು ಅಂತ ಹೇಳ್ತಾರೆ. ಅದೆಲ್ಲ ಹೇಳುವಂತಹ ಅವಶ್ಯಕತೆ ಇರ್ಲಿಲ್ಲ. ಅವತ್ತು ಜನತಾ ಪರಿವಾರದ ಸಮೂಹ ಸೇರ್ಕೊಂಡು ಜನತಾ ಪಕ್ಷವನ್ನ, ಅದೇ ಜನತಾ ದಳವನ್ನ ಅಧಿಕಾರಕ್ಕೆ ತಂದಿದ್ದು, ಅದನ್ನೂ ಮೀರಿ ಪಕ್ಷವನ್ನ ಒಡೆದು ಹೋಗಿ ಬೇರೆ ಪಕ್ಷವನ್ನ ಕಟ್ಟಿದ್ದು, ಅದನ್ನೂ ಮೀರಿ ವಿಧಾನಸೌಧದಲ್ಲಿ ರಾಮಕೃಷ್ಣ ಹೆಗಡೆಯವರ ಮೇಲೆ ಚಪ್ಪಲಿಯನ್ನ ಎಸೆ ಎಸೆಯುವಂತೆ ಆಗಿದ್ದು, ಇವೆಲ್ಲವೂ ಸಹ ಜನ ಮರ್ತು ಬಿಟ್ಟಿದ್ದಾರೆ. ಇವತ್ತು ಜನತಾ ಪರಿವಾರದಲ್ಲಿದ್ದಂಥವ್ರು ಯಾರಿದ್ದಾರೆ ಅಲ್ಲಿ? ಯಾರೂ ಇಲ್ಲ. ಅಲ್ಲಿ ಕಾಣುವಂತವ್ರು ಯಾರು ಅಂತಂದ್ರೆ ಒಂದು ಕುಟುಂಬ.
ಹೋಗ್ಲಿ, ಈಗಲಾದ್ರೂ ನಾವು ಪಕ್ಷವನ್ನ ಕಟ್ತೇವೆ, ಇನ್ನು ಎರಡೂವರೆ ವರ್ಷ ಟೈಮ್ ಇದೆ, ನಾವು ಕಟ್ತೇವೆ ಅಂತ ಏನಾದ್ರೂ ಹೇಳ್ತಾ ಇದಾರೆ ಅಂದ್ರೆ ಅದು ಇಲ್ಲ. ಭಾರತೀಯ ಜನತಾ ಪಕ್ಷದೊಂದಿಗೆ ನಾವು ಕೊಡುವಂತ ಸೀಟುಗಳನ್ನ ಇಟ್ಕೊಂಡು ನಾವು ಚುನಾವಣೆ ಗೆಲ್ತೀವಿ, ನಾವು ಅಧಿಕಾರಕ್ಕೆ ಬರ್ತೀವಿ. ನಿತೀಶ್ ಕುಮಾರ್ ಅವರು ಕಡಿಮೆ ಸ್ಥಾನ ಗೆದ್ರು ಮುಖ್ಯಮಂತ್ರಿ ಆಗಿದ್ದಾರೆ, ನಾವು ಸಹ ಮುಖ್ಯಮಂತ್ರಿ ಆಗ್ತೇವೆ ಅಂತ ನಿತೀಶ್ ಕುಮಾರ್ ಅವರು ನಿರಂತರವಾಗಿ ಅವರು ಮುಖ್ಯಮಂತ್ರಿ ಆಗ್ತಾನೆ ಇದ್ದಾರೆ. ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷ ದಕ್ಷಿಣ ಕರ್ನಾಟಕ ಭಾಗದ ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಬಿಟ್ರೆ ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ, ಮಲೆನಾಡು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷವೇ ಇಲ್ಲ, ಸಂಘಟನೆನೇ ಇಲ್ಲ. ಯಾವ ರೀತಿ ಮುಖ್ಯಮಂತ್ರಿ ಆಗ್ತಾರೆ? ಇದು ಎಲ್ಲರಿಗೂ ಕಾಡುವಂತಹ ಪ್ರಶ್ನೆ. ಒಟ್ನಲ್ಲಿ ದೇವೇಗೌಡರು ಇಪ್ಪತ್ತೈದನೇ ವರ್ಷದ ಜನತಾದಳದ ದಿನ ರಜತ ಮಹೋತ್ಸವದಲ್ಲಿ ಮಾತನಾಡಿರುವಂತಹ ವಿಚಾರಗಳಿದೆಯಲ್ಲ, ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿದ್ದಾರೆ, ಆ ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೆ ನಾನ್ ನಾನ್ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ದು ಅಂತ ಹೇಳ್ತಾರಲ್ಲ, ಅದ್ಯಾಕೋ ಸರಿ ಕಾಣ್ಲಿಲ್ಲ. ರಾಜಕೀಯ ಅಂತಂದ್ರೆ ಯಾವಾಗ ಏನ್ ಬೇಕಾದ್ರೂ ಮಾತನಾಡ್ಬೋದು, ಏನ್ ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಸ್ಪಷ್ಟವಾದಂತಹ ಉದಾಹರಣೆ, ಜೀವಂತ ಸಾಕ್ಷಿ ನಮ್ಮ ಕರ್ನಾಟಕದ ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಂಡಿರುವಂತಹ ಜೆಡಿಎಸ್ ಪಕ್ಷ. ಜೆಡಿಎಸ್ ಪಕ್ಷ ಪ್ರಬಲವಾಗಿ ಕಟ್ಟಬಹುದಾಗಿತ್ತು, ಡಿ ಎಂ ಕೆ ಆಗ್ಬೋದಾಗಿತ್ತು, ಟಿ ಆರ್ ಎಸ್ ಆಗ್ಬೋದಾಗಿತ್ತು, ಟಿ ಡಿ ಪಿ ಆಗ್ಬೋದಾಗಿತ್ತು. ಆದ್ರೆ ಯಾವುದೂ ಆಗ್ಲಿಲ್ಲ. ಯಾವುವೂ ಸಹ ಸ್ವತಂತ್ರವಾಗಿ ಪಕ್ಷವನ್ನ ಜವಾಬ್ದಾರಿ ಅಧಿಕಾರಕ್ಕೆ ತಂದಂತಹ ಪಕ್ಷಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.